Hi friends, welcome to my channel. ಇವತ್ತು FISH SAMBER ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಅದು ಹೇಗೆ ಮಾಡೋದು ಅಂತ ನೋಡೋಣ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ನಮಗೂ ಮುಂದೆ ಇನ್ನೂ ಹೊಸ ಹೊಸ ವಿಡಿಯೋಗಳು ಹಾಕೋಕ್ಕೆ ಎಂಕರೇಜ್ ಆಗುತ್ತೆ. ಫಸ್ಟ್ಗೆ ನಾವು ಇದು ಫಿಶ್ನ ಚೆನ್ನಾಗಿ ತೊಳ್ಕೊಬೇಕು. ಬ್ಲಡ್ ಎಲ್ಲ ಹೋಗ್ಬೇಕು, ರಕ್ತ ಎಲ್ಲ ಹೋಗೋ ಥರ ಚೆನ್ನಾಗಿ ಕ್ಲೀನ್ ಮಾಡಿ ತೊಳ್ಕೊಬೇಕು. ಒಂದು ಎರಡು ಮೂರು ಸಲ ತೊಳೆದು ಇಟ್ಕೋಬೇಕು. ಇಟ್ಕೊಂಡಾದ್ಮೇಲೆ ಮತ್ತೆ ಅದಕ್ಕೆ ಉಪ್ಪು ಹಾಕಿ ನೆನೆಸ್ಬಿಟ್ಟು ಇಟ್ಬಿಡ್ಬೇಕು. ಉಪ್ಪು ಹಾಕ್ಬಿಟ್ಟಿದ್ದೆ ಸ್ವಲ್ಪ ನೆನೆಬೇಕು. ಫಸ್ಟ್ ಅದು ಬ್ಲಡ್ ಎಲ್ಲ ಹೋಗಬೇಕು, ಆ ಥರ ನೀಟಾಗಿ ತೊಳ್ಕೊಬೇಕು. ಇದೇ ನಾನ್ ವೆಜ್ಜಲ್ಲಿ ಕ್ಲೀನಾಗಿ ತೊಳೆಯೋದೇ ಒಂದು ಇಂಪಾರ್ಟೆಂಟು. ಈ ಥರ ತೊಳೆದ್ಬಿಟ್ಟಿದ್ದೆ, ಸೈಡ್ಗೆ ಇಟ್ಕೋಬೇಕು. ಇದಕ್ಕೆ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಮಸಾಲೆ ರುಬ್ಬೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಹೇಳ್ದಾಗೆ ಬೆಳ್ಳುಳ್ಳಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇದೆಲ್ಲ ಸಪ್ರೇಟಾಗಿ ರುಬ್ಬಿಟ್ಕೋಬೇಕು. ನೋಡಿ, ಇದಕ್ಕೆ ಉಪ್ಪು ಹಾಕ್ಬಿಟ್ಟು ನೆನೆಸಿರೋದು ಚೆನ್ನಾಗಿ ನೆನಿಬೇಕು ಉಪ್ಪಲ್ಲಿ. ಅದು ಆವಾಗಲೇ ಅದು ಸ್ವಲ್ಪ ಸ್ಮೆಲ್ಲೆಲ್ಲ ಹೋಗುತ್ತೆ. ಆ ಥರ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಇವಾಗ ನೀರೆಲ್ಲ ಇದು ಮಾಡಿ ಹೇಳ್ದಂಗೆ ಉಪ್ಪು ಹಾಕಿ ಮತ್ತೆ ಚೆನ್ನಾಗಿ ನೆನೆಸ್ಬಿಟ್ಟು ಅದನ್ನ ಇದು ಮಾಡಬೇಕು, ತೊಳಿಬೇಕು. ಉಪ್ಪು ಹಾಕೋದು ಏನಕ್ಕಪ್ಪ ಅಂದರೆ ಅದು ವಾಸನೆ ಎಲ್ಲ ಹೋಗಲಿ ಅಂತ ಅಷ್ಟೇ. ನೋಡಿ, ಉಪ್ಪು ಹಾಕ್ತಾಯಿದ್ದೀನಿ ಈಗ. ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ನೆನೆಸ್ಕೋಬೇಕು ನೀಟಾಗಿ. ಒಂದು ಹತ್ತು ನಿಮಿಷ ನೆನೆಸಿಟ್ಬಿಡ್ಬೇಕು. ಅಷ್ಟೊತ್ತು ಮಸಾಲೆ ಎಲ್ಲ ರುಬ್ಬಿ ರೆಡಿ ಮಾಡ್ಕೋಬೇಕಾಗತ್ತೆ. ಇವಾಗ ನೆನೆ ಉಪ್ಪೆಲ್ಲ ಇಡ್ಕೋಬೇಕದು, ಯಾಕೆಂದರೆ ವಾಸನೆ ಎಲ್ಲ ಹೋಗಬೇಕು. ಉಪ್ಪೆಲ್ಲ ಹಾಕಿ ಅದನ್ನ ಚೆನ್ನಾಗಿ ಈ ಥರ ಕುಲ್ಕಿ ಕುಲ್ಕಿ ಇಡಬೇಕು. ಇದಕ್ಕೆ ಮಸಾಲೆ ರೆಡಿ ಮಾಡ್ಕೊತಿದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ ಎಲ್ಲ ಹಾಕ್ಬಿಟ್ಟಿದ್ದೆ. ಧನಿಯಾ ಪುಡಿ ಎಲ್ಲನೂ ಹಾಕಿ, ಇದು ಜೀರಿಗೆ. ಇವಾಗ ಇದನ್ನೆಲ್ಲ ಹುರ್ಕೋಬೇಕು. ಒಂಚೂರು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟಿದ್ದೆ, ಹುರ್ಕೋಬೇಕು. ಚೆನ್ನಾಗಿ ಹುರಿಬೇಕು ಅದನ್ನ ಅಂತ ಗಮ್ಮಂತ ಸ ಈರುಳ್ಳಿದೆಲ್ಲ ಹಸಿ ವಾಸನೆ ಹೋಗಿ ಗಮ್ಮಂತ ಬರಬೇಕು. ಅಲ್ಲಿವರೆಗೂ ಇದನ್ನು ಹುರ್ಕೋಬೇಕಾಗುತ್ತೆ ನೀಟಾಗಿ. ನೋಡಿ, ಇದಕ್ಕೆಲ್ಲ ಸ್ವಲ್ಪ ಜೀರಿಗೆ, ಮೆಣಸಿನ ಪುಡಿ ಎಲ್ಲನೂ ಹಾಕಿ ಹಾಗೇ ಹುರ್ಕೋತಾ ಇರೋದು. ಒಂಚೂರು ಎಣ್ಣೆ ಹಾಕಿ ಈ ಥರ ಇದು ಮಸಾಲೆ ರುಬ್ಬೋದಕ್ಕೆ ಸಪ್ರೇಟಾಗಿ ಎತ್ತಿಟ್ಕೋಬೇಕು ಇದನ್ನೆಲ್ಲ ಹುರಿದ್ಬಿಟ್ಟು. ಆಮೇಲೆ ಮತ್ತೆ ಈ ಥರ ಚೆನ್ನಾಗಿ ಗಮ್ ಅಂತ ಅನ್ಬೇಕು, ಆ ಥರ ಹುರ್ಕೋಬೇಕು. ಈ ಥರ ಆದಮೇಲೆ ನೋಡಿ, ಮೆಣಸಿನ್ಕಾಯಿ, ಈರುಳ್ಳಿ, ಇದು ಟೊಮೊಟೊ, ಇದು ಹುಣಸೆ ರಸ ನೆನೆಸಿಟ್ಕೊಂಡಿದ್ವಿ, ಲಾಸ್ಟಲ್ಲಿ ಹಾಕಬೇಕು. ಇವಾಗ ಇದಕ್ಕೆ ನೋಡಿ ಉಪ್ಪು ಹಾಕಿದ್ವಲ್ಲ, ಇವಾಗ ಇದನ್ನ ಚೆನ್ನಾಗಿ ತೊಳ್ಕೊಬೇಕು. ಉಪ್ಪಿಂದು ನೀರೆಲ್ಲ ಹೋಗ್ಬೇಕು, ಆ ಥರ ತೊಳ್ಕೊಂಡು ನೀಟಾಗಿ ರೆಡಿ ಮಾಡ್ಕೋಬೇಕು. ಇವಾಗ ಇದು ಉಪ್ಪಲ್ಲಿ ನೆಂದಿರುತ್ತೆ, ಒಂದು ಹತ್ತು ನಿಮಿಷ ನೆನೆಸ್ಬೇಕು. ನೆನೆಸಿದ್ಮೇಲೆ ಅವಾಗ ಎತ್ತಿ ಎಲ್ಲ ನೀಟಾಗಿ ತೊಳ್ಕೊಬೇಕು. ಇವಾಗ ಇದು ತೊಳ್ಕೊಂಡಾದಮೇಲೆ ಸೈಡ್ಗೆ ಇಟ್ಕೊಳ್ಳೋಣ. ಇವಾಗೆಲ್ಲ ನೀಟಾಗಿ ತೊಳೆದಾಗಿದೆ ನೋಡಿ. ಮಸಾಲೆ ರುಬ್ಕೊಂಡು ನೋಡಿ ಈ ರೀತಿ ಕ್ಲೀನಾಗಿರಬೇಕು. ಇವಾಗ ಒಂದು ಬಾಣಲಿ ಇಟ್ಬಿಟ್ಟು ಎಣ್ಣೆ ಹಾಕಿ, ಸಾಸಿವೆ ಹಾಕಿ ಒಗ್ಗರಣೆ ಮಾಡ್ಕೋಬೇಕು ಫಸ್ಟ್ಗೆ. ಆಮೇಲೆ ಕರಿಬೇವು ಹಾಕಬೇಕು.
ಕರಿಬೇವು ಹಾಕಿ ಚೆನ್ನಾಗಿ ಗಮ್ಮಂತಿದ್ದಾಗೇ ಮತ್ತು ಈ ಅದೇ ಈರುಳ್ಳಿ ಟೊಮೊಟೊ ಎಲ್ಲ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಮೆಣಸಿನ್ಕಾಯಿ ಎಲ್ಲನೂ ಹಾಕ್ಕೋಬೇಕು. ಅದೆಲ್ಲನೂ ಹಾಕಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಇದೆಲ್ಲನೂ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಅದು ಮಾಡಬೇಕಾದ್ರೆ ಗ ಚೆನ್ನಾಗಿ ಫ್ರೈ ಆದ್ರೇ ಸಾಂಬಾರು ಟೇಸ್ಟ್ ಇರೋದು. ಇದು ರುಬ್ಬಿ ಇಟ್ಕೊಂಡಿದ್ವಲ್ಲ ಆ ಮಸಾಲೆನೂ ಇವಾಗ ಹಾಕ್ಕೋಬೇಕು. ಅದಕ್ಕೆ ಅದಕ್ಕೆ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಏನು ನಮ್ಮ ಮಸಾಲೆ ರುಬ್ಬಿಟ್ಕೊಂಡಿದ್ವಲ್ಲ ಬೆಳ್ಳುಳ್ಳಿ ಈರುಳ್ಳಿದು ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದನ್ನು ಅಷ್ಟೇ ಚೆನ್ನಾಗಿ ಎಣ್ಣೆಲಿ ಎಷ್ಟು ಬೇಯಿಸ್ತೀವಿ ಅಷ್ಟು ಟೇಸ್ಟ್ ಕೊಡುತ್ತೆ. ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೋಬೇಕು. ಅರಿಶಿನ, ಉಪ್ಪು ಮತ್ತು ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಸಾಲೆಗಳು ನಿಮ್ಮ ಕ್ವಾಂಟಿಟಿ ಎಷ್ಟಿರುತ್ತೆ, ಎಷ್ಟು ಮಾಡ್ತೀರ ಅದ್ರ ಮೇಲೆ ಹಾಕ್ಕೊಳ್ಳಿ. ನಾವು ನಾವು ಮಾಡೋ ಇದಕ್ಕೆ ಹಾಕ್ಕೊಂಡಿದ್ದೀವಿ, ಅದು ನೋಡ್ಕೊಂಡು ಹಾಕ್ಕೋಬೇಕು. ಜಾಸ್ತಿ ಮಾಡಿದ್ರೆ ಜಾಸ್ತಿ ಹಾಕಬೇಕು, ಸ್ವಲ್ಪ ಮಾಡಿದ್ರೆ ಸ್ವಲ್ಪ. ಆಮೇಲೆ ಖಾರ ಎಷ್ಟು ತಿಂತೀರ ಅಷ್ಟು ಹಾಕ್ಕೋಬೇಕು. ಇದು ಟೊಮೊಟೊ, ಟೊಮೊಟೊನ ಹಾಕಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದೆಲ್ಲ ಮಿಕ್ಸ್ ಆದಮೇಲೆ ನಾವೇನು ರುಬ್ಬಿಟ್ಕೊಂಡಿರ್ತೀವಲ್ಲ ಅರಿಶಿನ ಪುಡಿ ಹಾಕ್ಬೇಕು ಸ್ವಲ್ಪ. ಹಾಕಿದ್ಮೇಲೆ ಆಮೇಲೆ ಧನಿಯಾ ಪುಡಿ ಎಲ್ಲನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆಮೇಲೆ ಇವಾಗ ತಿರ್ಗಾ ಖಾರದ ಪುಡಿ, ಅಚ್ಚ ಖಾರದ ಪುಡಿ, ನಿಮಗೆ ಖಾರ ಚೆನ್ನಾಗಿ ತಿಂತೀವಿ ಅನ್ನೋದಾದರೆ ಅಚ್ಚ ಖಾರದ ಪುಡಿ ಆ ಥರ ಹಾಕ್ಕೋಬೋದು, ಇಲ್ಲ ಸ್ವಲ್ಪ ಹಾಕ್ಕೋಬೋದು. ಈ ಥರ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಅದು ಮಿಕ್ಸ್ ಮಾಡಿದ್ಮೇಲೆ ಈಗ ನಾವೇನು ರುಬ್ಬಿಟ್ಕೊಂಡಿರ್ತೀವಲ್ಲ ಆ ಮಸಾಲೆನ ಹಾಕ್ಕೋಬೇಕಾಗತ್ತೆ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಅದು ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ನೀವು ತಿ ಖಾರ ತಿಂತೀರ ಅಂದರೆ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ವಲ್ಪ ಹಾಕ್ಕೊಳ್ಳಿ. ಹಂಗಾಗಿ ಹಾಕ್ಬಿಟ್ಟು ಚೆನ್ನಾಗಿ ರುಬ್ಬಿರೋ ಮಸಾಲೆನೂ ಹಾಕ್ಬಿಟ್ಟಿದ್ದೆ. ಚೆನ್ನಾಗಿ ಮಿಕ್ಸ್ ಮಾಡಿ ನಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕಿ ಮುಚ್ಚಿಡಬೇಕು. ಲಾಸ್ಟಲ್ಲಿ ಹುಣ್ಸೆಹಣ್ಣು ರಸ ಹಾಕ್ಬಿಡ್ಬೇಕು. ಲಾಸ್ಟಲ್ಲಿ ಹುಣ್ಸೆಹಣ್ಣು ರಸ ಹಾಕ್ಬಿಟ್ಟು ಕುದಿಯೋಕ್ಕೆ ಬಿಡಬೇಕು. ಅದು ಚೆನ್ನಾಗಿ ಕುದೀತಾ ಇರುತ್ತಲ್ವ, ಆವಾಗ ಫಿಶ್ನ ಹಾಕಬೇಕು. ಒಂದೊಂದೇ ಆ ಕಡೆ ಸೈಡ್ ಸೈಡ್ ಸೈಡ್ಗೆ ಹಾಕಬೇಕು, ಒಂದ್ರ ಮೇಲೆ ಒಂದು ಹಾಕ್ಬಾರ್ದು. ಸೈಡ್ ಸೈಡ್ಗೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಮುಚ್ಚಿ ಮುಚ್ಚಿಬಿಟ್ರೆ ಚೆನ್ನಾಗಿ ಫಿಶ್ಶು ಬೆಂದೋಗುತ್ತೆ. ತುಂಬ ಮಸಾಲೆ ಎಲ್ಲ ಹಿಡ್ಕೊಂಡು ಚೆನ್ನಾಗಿರುತ್ತೆ. ಫಿಶ್ನ ಇವತ್ತು ಮಾಡಿಬಿಟ್ಟು ನಾಳೆ ತಿಂದರೆ ಚೆನ್ನಾಗಿರುತ್ತೆ ಅಂತಾರೆ. ಆ ಥರ ಮಾಡಿ ನೋಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಈ ರೀತಿ ರೆಡಿಯಾಗಿದೆ FISH SAMBAR ರೆಡಿಯಾಗಿದೆ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ನೋಡಿ ಈ ರೀತಿ FISH SAMBAR ರೆಡಿಯಾಗಿದೆ friends. Thank you for watching friends.